ಬೆಂಗಳೂರು ಕೆಂಗೇರಿ ಉಪನಗರ ಟೊಯೋಟಾ ಗ್ರೂಪ್ ಗಜಾನನ ಯುವಕರ ಸಂಘ ಮತ್ತು ಉತ್ತರ ಕರ್ನಾಟಕ ಗೆಳೆಯರ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ 21ನೇ ವರ್ಷದ ಗಜಾನನ ಉತ್ಸವ ಹಮ್ಮಿಕೊಳ್ಳಲಾಗಿತ್ತು. ಗಣೇಶ ಉತ್ಸವ ದಿನ ಬೆಳಿಗ್ಗೆ 8 ಗಂಟೆಯಿಂದ ಉಪನಗರದ ಬೀದಿಗಳಲ್ಲಿ ಗಣೇಶನ ಮೂರ್ತಿಯನ್ನು ಮೆರವಣಿಗೆ ಮಾಡಿಕೊಂಡು ಬರಲಾಯಿತು. ಮೆರವಣಿಗೆಯಲ್ಲಿ ಮಹಾರಾಷ್ಟ್ರದ ದೂದನಿಯ ಬ್ಯಾಂಜೋ ಪಾರ್ಟಿ ಅವರಿಂದ ಅದ್ದೂರಿ ಬ್ಯಾಂಜೋ ದಾರಿ ಉದ್ದಕ್ಕೂ ಜನಗಳ ನೃತ್ಯ ಜನಗಳ ಕಣ್ಮನ ಸೆಳೆಯಿತು. ಸ್ಥಳೀಯ ಸಾರ್ವಜನಿಕರು ನಿಂತು ಆಲಿಸಿ ಹರ್ಷ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಬಂಡೇಮಠದ ಶ್ರೀ ಸಚ್ಚಿದಾನಂದ ಸ್ವಾಮೀಜಿ, ಹಾವೇರಿ ಜಿಲ್ಲೆಯ ಅಕ್ಕಿಆಲೂರಿನ ಮುತ್ತಿನಕಂತಿ ಮಠದ ಶ್ರೀ ಚಂದ್ರಶೇಖರ ಸ್ವಾಮೀಜಿ, ಸ್ಥಳೀಯ ಶಾಸಕರ ಪುತ್ರ ನಿಶಾಂತ್ ಸೋಮಶೇಖರ್, ಪರಿಷತ್ ಸದಸ್ಯ ಜವರಾಯಿಗೌಡ, ಹಿರಿಯ ನಾಯಕರಾದ ಆಂಜನಪ್ಪ, ಸತ್ಯನಾರಾಯಣ್, ಶಶಿಕುಮಾರ್, ಮೋಹನ್ ಎಸ್ಆರ್, ಜಗದೀಶ್, ಅನಿಲ್ ಚಳಗೇರಿ, ಕೇಬಲ್ ಹರೀಶ್ ಪ್ರಭು, ಪ್ರಭುರಾಜ್ ಲಿಂಗದಹಳ್ಳಿ, ಮಂಜುನಾಥಯ್ಯ, ಸಂತೋಷ್, ಶ್ರೇಷ್ಠ ಸಾಧಕರಾದ ಡಾಕ್ಟರ್ ಸುನಿಲ್ ಹೆಬ್ರಿ, ಶಿವಕುಮಾರ್ ಭಾಗವಹಿಸಿದರು. ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ 40ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಲಾಯಿತು. ಮಹಿಳೆಯರಿಗೆ ರಂಗೋಲಿ, ಮ್ಯೂಸಿಕಲ್ ಚೇರ್ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ವಿಜೇತರೆಲ್ಲರಿಗೂ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮ ನಿರೂಪಣೆ ಶಂಕರ ಕಾಮನ ಮಾಡಿದ್ರು. ಆಶಯ ನುಡಿಗಳು ಷಣ್ಮುಖ ಗೌಡ ನುಡಿದರು. ಅಭಿನಂದನೆ ಪ್ರಭಾಕರ್ ಲಾಡ್ ನಡೆಸಿದ್ರು. ವಿಜೇತರಿಗೆ ಬಹುಮಾನ ವಿತರಣೆಯನ್ನು ಶರಣುಮಳ್ಳಿ ನಾನಾಗೌಡ ನಡೆಸಿದ್ರು. ಕಾರ್ಯಕ್ರಮದಲ್ಲಿ ಸಂಘಟನೆಯ ಪರಮೇಶ್ ಶರಣಯ್ಯ ಅಧ್ಯಕ್ಷರು, ಪ್ರಭಾಕರ್, ದೀಪಕ್, ಸದಾಶಿವ, ರಾಜ್ಕುಮಾರ್, ಪರಮಾನಂದ, ಮಾರುತಿ, ಶಂಕರ್ ಅಲ್ಲಾಪುರ, ಈರಪ್ಪ, ರಹಮಾನ್ ಮುಲ್ತಾನಿ, ಮಂಜು, ಆನಂದ್, ನರೇಂದ್ರ, ಡಾಕ್ಟರ್ ರವಿ, ಮಾರುತಿ, ಬಾಜಿರಾವ್ ಹಿರಾಣಿ, ವಿಜಯ್, ಅರವಿಂದಯ್ಯ, ರವಿ, ಚಂದ್ರಕಾಂತ್ ಮತ್ತಿತರರು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು.
ಸರ್ ಹೇಳಿ, ಅದ್ದೂರಿಯಾಗಿ ಪ್ರತಿ ವರ್ಷ ನೀವು ಒಂದು ಡಿಫ್ರೆಂಟ್ ಆಗಿ ಗಣೇಶ ಹಬ್ಬ ಟೊಯೋಟಾ ಇದರಿಂದ ಮಾಡ್ತಾ ಇದ್ದೀರಾ ನಿಮ್ಮ ಉತ್ತರ ಕರ್ನಾಟಕ ಚಾರಿಟೇಬಲ್ ಟ್ರಸ್ಟ್.
ಮೊದಲನೇ
ಈ ವರ್ಷ ಏನು ಮಾಡಿದ್ದೀರಿ, ಏನು ಸ್ಪೆಷಾಲಿಟಿ ಇದೆ ಸರ್?
ಈ ವರ್ಷ ಬಂದ್ಬಿಟ್ಟು ನಮ್ಮದು ಬಂದ್ಬಿಟ್ಟು ಏನು ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಪೇಟ ಅಂತ ಏನಿದೆಯಲ್ಲ, ಅದು ಎಲ್ಲ ಒಂದು ಕರ್ನಾಟಕ ರಾಜ್ಯಕ್ಕೆ ವಿಸ್ತಾರವಾಗಲಿ, ನಮ್ಮ ಸಂಸ್ಕೃತಿನ ಉಳಿಲಿ. ನಮ್ಮ ಉದ್ದೇಶ ಬಂದ್ಬಿಟ್ಟು ಟೊಯೋಟಾ ಗ್ರೂಪ್ ಗಜಾನನ ಯುವಕರ ಸಂಘ ಇದು 21ನೇ ವರ್ಷದ ಗಣೇಶೋತ್ಸವ. ಇದು ಬಂದ್ಬಿಟ್ಟು ನಾವು 20 ವರ್ಷದಿಂದ ಮಾಡ್ತಾಯಿದ್ದೀವಿ. ಜೊತೆಗೆ ನಮಗೆ ಸಂಸ್ಕೃತಿ ಉಳಿಬೇಕು, ನಮ್ಮ ಜನಗಳಿಗೆ ಅಂದರೆ ನಾವು ನವ ಪೀಳಿಗೆ ಏನಿದೆಯಲ್ಲ, ಆ ನವ ಪೀಳಿಗೆ ಸಂಸ್ಕೃತಿನ ಉಳಿಸ್ಕೊಂಡು ಬೆಳೆಸ್ಕೊಂಡು ಮತ್ತು ಸಮಾಜಕ್ಕೆ ಒಳ್ಳೆಯ ಕೆಲಸ, ಒಂದು ಪರಿಸರ.
ಜಾಗೃತಿ ಮೂಡಿಸಿದ್ದೀವಿ. ಮತ್ತು ಪರಿಸರ ಸ್ವಚ್ಛತೆ ಕಾರ್ಯಕ್ರಮ 11ನೇ ತಾರೀಕು ಮಾಡಿದ್ದೀವಿ. ಜೊತೆಗೆ 18ನೇ ತಾರೀಕು ಬಂದುಬಿಟ್ಟು ನಮ್ಮದು ಕ್ರಿಕೆಟ್ ಟೂರ್ನಮೆಂಟ್ನ ಹಿಡಿದಿದ್ವಿ. ಯುವಕರಿಗೆ ಪ್ರೋತ್ಸಾಹ ಕೊಡೋದಕ್ಕೆ ಕ್ರಿಕೆಟ್ ಟೂರ್ನಮೆಂಟ್ ಇಟ್ಟಿದ್ವಿ. ಜೊತೆಗೆ ನಮಗೆ 25ನೇ ತಾರೀಕು ಬಂದುಬಿಟ್ಟು ರಕ್ತದಾನ ಮಹಾದಾನ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾವು ರಕ್ತದಾನ ಶಿಬಿರಗಳನ್ನು ಇಟ್ಕೊಂಡಿವಿ. ಜೊತೆಗೆ ಬಡವರಿಗೆ, ಕಡು ಬಡವರು ಯಾರು ಇರ್ತಾರೋ ಅವರಿಗೆ ಹೆಲ್ತ್ ಸಿಗ್ತಾ ಇಲ್ಲ ಇವಾಗ, ಆ ಹೆಲ್ತ್ನ ಕೊಡೋಗೋಸ್ಕರ ಫ್ರೀ ಹೆಲ್ತ್ ಚೆಕಪ್ನ ಮಾಡಿದ್ವಿ. ಜೊತೆಗೆ ಯುವಕರಿಗೆ ಕೇರಂ ಪಂದ್ಯಾವಳಿನ ಜೊತೆಗೆ ಮಾಡಿದ್ವಿ. ಇವತ್ತು ಈ ವರ್ಷದ ನಮ್ಮ ಗಣೇಶೋತ್ಸವ ಸ್ಪೆಷಲ್ ಏನಂತಂದರೆ, ಒಬ್ಬರು ನಮ್ಮ ಸುನೀಲ್ ಕುಮಾರ್ ಹೆಬ್ಬಿ ಅಂತ ಅವರು ಮೊಬೈಲ್ ಡಾಕ್ಟರ್ ಅಂತ ಪ್ರಸಿದ್ಧಿ ಪಡೆದಿದ್ದಾರೆ. ಮಾತೃಶ್ರೀ ಫೌಂಡೇಶನ್ದವರು ಅವರು ಬಂದುಬಿಟ್ಟು ಬೆಂಗಳೂರಲ್ಲಿ ಯಾರೇ ಕಡು ಬಡವರು ಫೋನ್ ಮಾಡಿದ್ರು ಅವ್ರ ಮನೆಗೆ ಹೋಗಿ ಒಂದು ಮೊಬೈಲ್ ಹೆಲ್ತ್ ಸರ್ವಿಸ್ನ ಕೊಡ್ತಾ ಇದ್ದಾರೆ. ಇದರಲ್ಲಿ ಫುಲ್ಲಿ ಲೋಡೆಡ್ ಆಂಬುಲೆನ್ಸ್ ಇದೆ ಅವ್ರ ಹತ್ರ. ಆಮೇಲೆ 4 ವೆಂಟಿಲೇಟರ್ ಇದೆ. ಅವರು ಇವತ್ತು ನಮ್ಮ ವಿಶೇಷ ಆಮಂತ್ರಿತರಾಗಿ ಸಾಯಂಕಾಲ ಬರ್ತಾ ಇದ್ದಾರೆ ನಮ್ಮ ಗಣೇಶೋತ್ಸವಕ್ಕೆ. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಟೊಯೋಟಾ ಗ್ರೂಪ್ ಗಜಾನನ ಯುವಕರ ಸಂಘ ಮತ್ತು UK trust ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು 21 ವರ್ಷ ಅಭಿವೃದ್ಧಿಯಾಗಿ ಮಾಡ್ತಾ ಇದ್ದೀವಿ. ಈ ಕೆಂಗೇರಿ ಉಪನಗರ ಜನರಿಗೆ ಫಸ್ಟ್ ಆಫ್ ಆಲ್ ಧನ್ಯವಾದ ಹೇಳ್ತೀವಿ. ನಾವು ಯಾವ ಊರಿಂದ ಬಂದು ಇಲ್ಲಿ ನೆಲೆಸಿದ್ದೀವಿ, ನಮಗೆ ನೆಲೆಸೋಕ್ಕೆ ಜಾಗ ಕೊಟ್ಟಿದ್ದಾರೆ. ನಮ್ಮ ಸಂಸ್ಕೃತಿನ ಬೆಳೆಸ್ತೀವಿ. ಮತ್ತು ಈ ಉತ್ತರ ದಕ್ಷಿಣ ಅಂತ ಬರಲ್ಲ, ಇಲ್ಲಿ ಎಲ್ಲ ಒಟ್ಟಿಗೆ ಸೇರಿ ನಾವು ಹಬ್ಬನ ಆಚರಿಸಿ ಸಂಸ್ಕೃತಿನ ಉಳ್ಸೋಕ್ಕೆ ಮುಂದೆ ಇದು ಮಾಡ್ತೀವಿ.
ನಿಮ್ಮ ಪರಿಚಯ ಹೇಳ್ಬಿಡಿ ಹಂಗೆ.
ನಾವು ಬಂದ್ಬಿಟ್ಟು ಇಲ್ಲಿ ಟೊಯೋಟಾದಲ್ಲಿ 25 ವರ್ಷದಿಂದ ಎಲ್ಲರೂ ವರ್ಕ್ ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲರೂ ಸೇರಿ ಸಂಘಗಳನ್ನ ಇದು ಮಾಡ್ತಾ ಇದ್ದೀವಿ. ಬೇರೆ ಎಲ್ಲರೂ ಇದ್ದಾರೆ, ಎಲ್ಲರ ಜೊತೆಗೂಡಿ ನಾವು ಸಂಘನ ಮುನ್ನಡೆಸ್ಕೊಂಡು.
ವಾರ್ಷಿಕೋತ್ಸವವನ್ನು ಇವತ್ತು ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಒಂದು ವಿಶೇಷ ಅಂತಂದರೆ, ನಮ್ಮ ಸನಾತನ ಧರ್ಮದಲ್ಲಿ ಮತ್ತು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ 21 ಅನ್ನೋದಕ್ಕೆ ಬಹಳ ಮಹತ್ವ ಇದೆ. ಆ 21ಕ್ಕೆ ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಒಂದು ಕೊನೆ ಹಂತವಾಗಿ ಇವತ್ತು ಗಣೇಶನ ವಿಜೃಂಭಣೆಯಿಂದ ಗಣೇಶ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಅವರು ಇವರು ಅಂತಿಲ್ಲ, ಉತ್ತರ ದಕ್ಷಿಣ ಅನ್ನತಕ್ಕಂಥ ಯಾವುದೇ ವ್ಯತ್ಯಾಸ ಇಲ್ಲ. ಈ ಕೆಂಗೇರಿ ಪುಣ್ಯಭೂಮಿ ನಮ್ಮೆಲ್ಲರಿಗೂ ಇಲ್ಲಿ ಸಹಾಯ ಸಹಕಾರವನ್ನು ನೀಡಿದೆ. ಅನೇಕ ಒಳ್ಳೊಳ್ಳೆ ಕೆಲಸಗಳಿಗೆ ನಮಗೆ ಸಹಾಯ ಸಹಕಾರವನ್ನು ಕೆಂಗೇರಿ ಎಲ್ಲರೂ ನೀಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ಸಂಘ ಚಿರಋಣಿಯಾಗಿದೆ. ಎಲ್ರಿಗೂ.
ಮಹಾರಾಜ್ ಕಿ. ಸರ್, ಕಳೆದ 21 ವರ್ಷದಿಂದ ಈ ಒಂದು ಹಬ್ಬವನ್ನು ಸಂಸ್ಕೃತಿ ಮತ್ತು ಸುಸಂಸ್ಕೃತಿಯಿಂದ ಆಚರಣೆ ಮಾಡ್ತಾ ಬಂದಿದ್ದೀವಿ. ಇವತ್ತು ಟೊಯೋಟಾ ಗ್ರೂಪ್ ಗಜಾನನ ಯುವಕರ ಸಂಘ ಅತ್ಯಂತ ಕೆಂಗೇರಿ ಉಪನಗರದಲ್ಲಿ ಒಂದು ರೋಲ್ ಮಾಡೆಲ್ ಮಾದರಿಯ ಸಂಘವಾಗಿ ಹೊರಹೊಮ್ಮಿದೆ ಅಂತ ಹೇಳೋದ್ರಲ್ಲಿ ನಮಗೆ ಹೆಮ್ಮೆ ಇದೆ. ಯಾಕಂದರೆ ಇಲ್ಲಿ ಸಾಕಷ್ಟು ಜನ ನಾವು ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಇವತ್ತು ಒಂದು ಊರಿನಿಂದ ಬಂದು ಒಂದು ತಾಯಿ ಮಕ್ಕಳ ಥರ ಇವತ್ತು ಮಾಡ್ತಾ ಇದ್ದೀವಿ. ಹಾಗಾಗಿ ಬೆನ್ನೆಲುಬಾಗಿ ಎಲ್ಲರೂ ನಮ್ಮ ಸಂಘಕ್ಕೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಇನ್ಕ್ಲೂಡಿಂಗ್ ಮಾಧ್ಯಮದವರು ಕೂಡ ಯಾವತ್ತೂ ನಮ್ಮ ಸಂಘಕ್ಕೆ ಅತ್ಯಂತ ಸಂಸ್ಕೃತಿ ಸುಸಂಸ್ಕೃತಿಯಿಂದ ನಿಮ್ಮ ಸಂಘ ಮತ್ತು ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡ್ತಾ ಇದ್ರಿ. ಅದು ವಿಶೇಷವಾಗಿ ನಾಡು ನುಡಿ ಈ ಒಂದು ಕಲ್ಚರ್ ನೇಚರ್ ಏನಿದೆ ಇವತ್ತಿನ ದಿನಗಳಲ್ಲಿ ಇದನ್ನು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ದಿನಗಳನ್ನು ನೋಡಿದರೆ ನೀವು ಮಾಡ್ತಕ್ಕಂಥ ಕೆಲಸ ನಿಜಕ್ಕೂ ಮಾದರಿ ಅಂತಕ್ಕಂಥ ಒಂದು ವಿಚಾರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು ಹೇಳ್ಬಿಡಿ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಓಕೆ.